ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ಇವಾಗ ನಾವು ಹೂಡಿಕೆ ಮಾಡಬೇಕಂತ ಹೋದರೆ ನಮ್ಮ ಸ್ಯಾಲ್ರಿನೇ ಸಾಕಾಗೋದಿಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ. ಅವರಿಗೋಸ್ಕರ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ ಹೂಡಿಕೆ ಬಗ್ಗೆ ಕೆಲವೊಂದು ಟಿಪ್ಸು. ನಾನು ಮಾಡೋದು ಹೂಡಿಕೆ ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿದವರಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. Even rich persons also saving ಮಾಡೇ ಮಾಡ್ತಾರೆ. ಸೊ ಈ ಒಂದು ಸೇವಿಂಗ್ ಮಾಡೋದ್ರಲ್ಲಿ ಸ್ವಲ್ಪ ಟಿಪ್ಸ್ಗಳನ್ನು ನಾವು ಅಳವಡಿಸ್ಕೋಬೇಕು. ಅದೇನೆಂದರೆ, ಇವಾಗ ನಮಗೆ ತಿಂಗಳಿಗೆ ಒಂದು ಮೂವತ್ತು ಸಾವಿರ ಸ್ಯಾಲ್ರಿನೋ, ಇಪ್ಪತ್ತು ಸಾವಿರನೋ, ಹತ್ತು ಸಾವಿರನೋ ಎಷ್ಟೇ ಇರಬಹುದು. ಅದು ಅಯ್ಯೋ ನನ್ನ ಹತ್ರ ದುಡ್ಡೇ ಇಲ್ಲ, ಮನೆ ಖರ್ಚಿಗೆ ಸಾಕಾಗ್ತಾ ಇಲ್ಲ, ಇನ್ನು ಸೇವಿಂಗ್ ಎಲ್ಲಿಂದ ಮಾಡಲಿ ಅಂತ ಅಂದರೆ ನಮಗೆ ಮೂವತ್ತು ಲಕ್ಷ ಆದರೂ ಸಾಕಾಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾವು ಇದು ಇರೋದರಲ್ಲೇ ಅದು ಒಂದು ಇ ಎಮ್ ಐ ಟೈಪ್ ನಾವು ತೆಗೆದಿಟ್ಕೋಬೇಕು. ಒಂದು ಮಂತ್ಲಿ ಒನ್ ಟೂ ಹಂಡ್ರೆಡ್ ಆಯಿತು, ಟೂ ಹಂಡ್ರೆಡ್ ಒನ್ ಹಂಡ್ರೆಡ್ ಹಿಡ್ಕೊಂಡು ನೀವು ಐವತ್ತು ರೂಪಾಯಿ ಹಿಡ್ಕೊಂಡು ಕೂಡಿಡ್ತಾ ಹೋದರೆ ಅದು ಒಂದು ದಿವಸ ಹೆಚ್ಚಿಗೆ ಆಗುತ್ತೆ. ಅದಾದಮೇಲೆ ಸ್ವಲ್ಪ ಜನ ಆಲ್ರೆಡಿ ಸೇವಿಂಗ್ ಮಾಡಿರ್ತಾರೆ. ಅವ್ರ ಹತ್ರ ಒಂದು ಎಂಟು ಲಕ್ಷನೋ, ಐದು ಲಕ್ಷನೋ, ಹತ್ತು ಲಕ್ಷನೋ ಈ ಥರ ದುಡ್ಡಿರುತ್ತೆ. ಆವಾಗ ಅವ್ರ ಸಂಬಂಧಿಕರೆಲ್ಲರ ಹತ್ರ ಕಾರ್ ಇದೆ ಅಂತ ಇವರು ಏನು ಮಾಡ್ತಾರೆ, ಕಾರ್ ತೊಗೋತಾರೆ. ಆ ಕಾರ್ ತೊಗೊಂಡ್ರೆ ಫ್ರೆಂಡ್ಸ್, ಅದಕ್ಕೆ ಇ ಎಮ್ ಐ ಕಟ್ಟಬೇಕು monthly fifteen thousand, ten thousand, twenty thousand ಈ ಥರ. ಆಮೇಲೆ ಇನ್ಶೂರೆನ್ಸ್ ಒಂದು ಲಕ್ಷ ಈ ಥರ. ಸೊ ಅದು ನಮಗೆ ಲಾಸೇ ಆಗುತ್ತೆ. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳು ಚಿಕ್ಕೋರಿದ್ದರೆ ಅಥವಾ ಮಕ್ಕಳು ಮದುವೆ ಏಜ್ನವ್ರಿದ್ದರೆ ನೀವು ಅದನ್ನು ಅವ್ರ ವಿದ್ಯಾಭ್ಯಾಸಕ್ಕೋಸ್ಕರ ಅಥವಾ ಅವ್ರ ಮದುವೆಗೋಸ್ಕರ ಡಬಲ್ ಆಗುವಂಥ ಸ್ಕೀಮ್ ಇರುತ್ತಲ್ವ, ಎಫ್ ಡಿ ಗೌರ್ಮೆಂಟ್ ಸ್ಕೀಮ್, ಅಲ್ಲಿ ನೀವು ಅದನ್ನು ಇಟ್ಟಿದ್ದರೆ ನಿಮಗೆ ಅದು ಕಂಪಲ್ಸರಿ ಬೆನಿಫಿಟ್ ಆಗುತ್ತೆ. ಇಲ್ಲ ಅಂದರೆ ನೀವು ಒಂದು ಎಲ್ಲೋ ಒಂದು ಕಡೆ ಸೈಟ್ ಇ ಎಮ್ ಐಯಲ್ಲಿ ಸಿಗ್ತಾಯಿದೆ ಅಂದರೆ ಆ ಸೈಟ್ ತೊಗೊಂಡು ಇಟ್ಬಿಡಿ. ಅದು ಒಂದು ಸ್ವಲ್ಪ ದಿವಸ ಆದಮೇಲೆ ಡಬಲ್ ಆಗುತ್ತೆ. ಇಲ್ಲ ಒಂಚೂರು ಗೋಲ್ಡ್ ತೊಗೊಂಡು ಇಟ್ಕೊಳ್ಳಿ, ಅದನ್ನು ನಿಮಗೆ ಡಬಲ್ ಆಗಿ ಬರುತ್ತೆ. ಆದರೆ ಈ ಕಾರು ಗೀರು ತೊಗೊಂಡ್ರೆ ಫ್ರೆಂಡ್ಸ್, ನಮ್ಮ ದುಡ್ಡು ಮಂಗಮಾಯನೇ ಆಗುತ್ತೆ ಮತ್ತು ನಮಗೆ ಉಲ್ಟಾ ಲಾಸ್ ಆಗುತ್ತೆ. ಸೊ ಇದು ಕೆಲವೊಂದು ಟಿಪ್ಸು ನನಗೆ ಗೊತ್ತಿದ್ದು ಹೇಳಿದ್ದೀನಿ. ಮತ್ತು ನಿಮಗೆ ಯಾವಾರ ಟಿಪ್ಸ್ ಗೊತ್ತಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.